ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಮಹದೇವಪ್ಪನ ಯಾದವಾಡ ಅವರು ಮಾಡಿದರು. ಈ ಕಾರ್ಖಾನೆಗೆ ಲೀಸ್ ಕೊಡಿಸಿರ್ತಕ್ಕಂಥ ವ್ಯವಸ್ಥೆಯನ್ನು ಸಹಿತ ಮಹದೇವಪ್ಪನ ಯಾದವಾಡ ಅವರು ಮಾಡಿದರು. ಜೊತೆಗೆ ಇವತ್ತಿನ ದಿವಸ ಆಡಳಿತದ ಅವಧಿಯಲ್ಲಿ ಸಾಲ ಮುಕ್ತ ಕಾರ್ಖಾನೆಯನ್ನು ಮಾಡಲಿಕ್ಕೆ ಬಹಳ ಶ್ರಮವನ್ನು ಪಟ್ಟು ಈ ಕಾರ್ಖಾನೆಗೆ ಒಂದು ಒಳ್ಳೆಯ ವೈಭವಯುತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗಾಗಲೇ ಎರಡು ಅವಧಿಯಲ್ಲಿ ಮಹದೇವಪ್ಪನ ಯಾದವಾಡರವರು ಮತ್ತು ಒಂದು ಅವಧಿಯನ್ನು ನಾನು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಕಾರ್ಖಾನೆಯಲ್ಲಿ ಹನ್ನೊಂದು ಕೋಟಿ ರೂಪಾಯಿಯನ್ನ ಈಗಾಗಲೇ ನಾವು ಠೇವಣಿ ಇಟ್ಟಿದ್ದೀವಿ. ಇನ್ನು ಮೂರು ಕೋಟಿ ರೂಪಾಯಿ ಠೇವಣಿ ಈಗ ಸದ್ಯ ಬರುವುದಿದೆ. ಹದಿನಾಲ್ಕು ಕೋಟಿ ರೂಪಾಯಿ ಹದಿನಾಲ್ಕು ಕೋಟಿ ರೂಪಾಯಿ ಠೇವಣಿಯನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಪಂಚಮಿ ನಿಮಿತ್ತವಾಗಿ ಇಡೀ RAMDURG ತಾಲೂಕು ಅಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮತ್ತು ಭಾರತ ದೇಶದ ಇತಿಹಾಸದಲ್ಲಿ ಒಂದು ಕ್ವಿಂಟಲ್ ಸಕ್ಕರೆ ಕೊಡ್ತಿರ್ತಕ್ಕಂಥ ಹೆಗ್ಗಳಿಕೆ ಕಾರ್ಖಾನೆ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಿಟ್ಟರೆ ಇನ್ನೊಂದು ಯಾವ ಕಾರ್ಖಾನೆ ಇಲ್ಲ ಅಂತ ಬಹಳ ಹೆಮ್ಮೆಯಿಂದ ಹೇಳಿಕೆ ಇಷ್ಟಪಡ್ತೀನಿ.
ಮಾದೇವಪ್ಪನ ಯಾದವಾಡವರಿಗೆ.
ಇದ್ರ ಜೊತೆಗೆ ಇವತ್ತಿನ ದಿವಸ ಇದರ ಮೇಲೆ ಯಾರ ಕಣ್ಣು ಬಿದ್ದೋ ಗೊತ್ತಿಲ್ಲ ನನಗೆ, ನಾನು ಹೇಳಿಕ್ಕೆ ಹೋಗೋದಿಲ್ಲ. ವೈಯಕ್ತಿಕವಾಗಿ ಮನಸ್ಸಿಗೆ ಬಹಳ ಮನಸ್ಸಿನ ನಾನು ನೋವನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಕಾರ್ಖಾನೆ ಚುನಾವಣೆ ನಡಿಬಾರದು ಅಂತ ನಾನು ಆಸೆ ಪಟ್ಟಿದ್ದೆ. ಕಾರ್ಖಾನೆ ಚುನಾವಣೆ ನಡೀತಿತ್ತಂದ್ರೆ ಇದಕ್ಕೆ ಇದು ಷಡ್ಯಂತ್ರ ಇದೆ. ಅದಕ್ಕೆ ದಯವಿಟ್ಟು ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಿ. ಇವತ್ತು ಇಪ್ಪತ್ನಾಲ್ಕು ತಾಸಿನಾಗ ಬಿಲ್ಲನ್ನು ಕೊಡ್ತಿರ್ತಕ್ಕಂಥದ್ದು ಕಬ್ಬು ಕಟಾವದಾರರಿಗೂ ಮತ್ತು ಸಾಗಾಣಿಕೆದಾರರಿಗೂ ಸಹಿತ ಇವತ್ತಿನವರೆಗೂ ಸಹಿತ ಯಾವುದೇ ತೊಂದರೆ ಇಲ್ಲದಂತೆ ಕಾರ್ಖಾನೆ ನಡೆಸಿರ್ತಕ್ಕಂಥದ್ದು. ನಮ್ಮ ತಾಲೂಕಿನಲ್ಲಿ ಇಪ್ಪತ್ತೆಂಟು ಸಾವಿರ ಟನ್ ಇದನ್ನ ಕಬ್ಬನ್ನು ಇಪ್ಪತ್ತೆಂಟು ಲಕ್ಷ ಟನ್ ಕಬ್ಬದ ಅದರಲ್ಲಿ ಪ್ರತಿ ವರ್ಷ ನಾವು ಐದೂವರೆಯಿಂದ ಆರು ಲಕ್ಷ ಟನ್ ಅನ್ನ ನಾವು ನುಡಿಸ್ತಾ ಇದೀವಿ. ಜೊತೆಗೆ ಸಣ್ಣ ಕಾರ್ಖಾನೆ ಯಾವ್ದಾದ್ರು ಇದ್ರೂ ಸಹಿತ ಅದನ್ನ ಎರಡೂವರೆ ಸಾವಿರದಿಂದ ಐದು ಸಾವಿರಗೆ ಒಯ್ದಿರ್ತಕ್ಕಂಥ ಹೆಗ್ಗಳಿಕೆ ಅದು ಮಹದೇವಪ್ಪಣ್ಣ ಯಾದವ್ ಅವ್ರನ್ನ ಬಿಟ್ಟು ಬೇರೆ ಇಲ್ಲ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ವಿರೋಧಿಗಳಿಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ, ಕಾರ್ಖಾನೆ ಬಗ್ಗೆ ಏನಾದರೂ ಮಾಹಿತಿಯನ್ನ ಸಂಗ್ರಹಣೆ ಮಾಡಿ ಮಾತನಾಡಕ ಮಾತನಾಡಕನ್ನ ಇಷ್ಟಪಡ್ರಿ. ಯಾವುದೇ ಒಂದು ಕುಟುಂಬದ ಬಗ್ಗೆ ಆಗ್ಲಿ ನಮ್ಮ ವೈಯಕ್ತಿಕ ಮಾತನಾಡ್ತಕ್ಕಂಥದ್ದು ನೋಡಿದಾಗ ನನಗೆ ಮನಸ್ಸಿಗೆ ನೋವಾಗ್ತದೆ. ಯಾಕಂದ್ರೆ ನಾನು ಕಾರ್ಖಾನೆ ಅಧ್ಯಕ್ಷನಾಗಿ ಇವತ್ತಿನವರೆಗೆ ಹೇಳ್ತಿರ್ತಕ್ಕಂಥದ್ದು ಅದರಲ್ಲಿ ಒಂದು ರೂಪಾಯಿನೂ ಸಹಿತ ಗೊಡಚಿ ವೀರಭದ್ರೇಶ್ವರ ಸಾಕ್ಷಿಯಾಗಿ, ಕರಿಯಮ್ಮನ ಸಾಕ್ಷಿಯಾಗಿ, ಸುನ್ನಾಳ್ ಹನುಮಂತಿಯವರ ಸಾಕ್ಷಿಯಾಗಿ ಅದರೊಳಗೆ ನಾವು ಏನಾದರೂ ಲೋಪದೋಷವನ್ನು ಮಾಡಿದ್ರೆ ತತ್ಕ್ಷಣವೇ ರಾಜಕೀಯ ನಾನು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಷ್ಟೇ ಅಲ್ಲ, ನಾನು ರಾಜಕೀಯದಿಂದ ನಿವೃತ್ತಿ ಹೊಂತೀನಿ. ಯಾಕಂದ್ರೆ ಈ ಕಾರ್ಖಾನೆಯಿಂದ ಕಾರ್ಖಾನೆ ಇರ್ತಕ್ಕಂಥ ಎಲ್ಲ ಷೇರುದಾರ ಮಹಾಪ್ರಭುಗಳು ಈ ಕಾರ್ಖಾನೆಗೆ ಕೊಟ್ಟಿರ್ತಕ್ಕಂಥ ಶೇರನ್ನ ನಾವು ನೋಡಿದಾಗ ಅವತ್ತಿನ ದಿನಮಾನಗಳಲ್ಲಿ ಒಂದು ಶೇರನ್ನ ಒಂದು ಕೂರಿ ಹೊಲ ಬರೆದಿತ್ತು. ಅಂತ ಕಷ್ಟ ಕಾಲದಲ್ಲಿ ಕಾರ್ಖಾನೆಗೆ ಅಭಿವೃದ್ಧಿಗೋಸ್ಕರವಾಗಿರ್ತಕ್ಕಂಥ ಷೇರುದಾರ ಮಹಾಪ್ರಭುಗಳು ಇವತ್ತಿನ ದಿವಸ ಆ ಕಾರ್ಖಾನೆಗೆ ಷೇರುದಾನ ಮಾಡಿದ್ದಾರೆ. ಆ ಷೇರುದಾರಿಗೆ ಮೋಸವನ್ನು ಮಾಡಿದ್ರು. ಅದಕ್ಕೆ ಅವರಿಗೆ ಕಾನೂನು ಅರಿವು ಇಲ್ಲ ಅಂತ ಮಾತನಾಡ್ತಿರ್ತಾರೆ.
ಇಲ್ಲಿ ಅದನ್ ಬರ್ರಿ,
ಯಾಕಂದ್ರೆ ಇವತ್ತು ಕಾನೂನು ಅಡಿಯೊಳಗೆ ಏನಪ್ಪಾ ಅಂದ್ರೆ ಮೂರು ಜನರಲ್ ಬಾಡಿ ಮೀಟಿಂಗ್ ಗಳಿಗೆ ಹಾಜರಾಗ್ತಿರ್ತಕ್ಕಂಥವ್ರನ್ನ ಒಳಪಡಿಸ್ಬೇಕು ಅನ್ನೋದು.
ಈಚೆ ಕಡೆ ಬರ್ರಿ, ಹಾ, ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ನಿಂತೀವಿ ನೋಡ್ರಿ.
ಈ ಸಾಲ ಒಂಬತ್ ಸಾವಿರ ಒಂಬತ್ ಸಾವಿರ ಚಿಲ್ಲರ ಸದಸ್ಯರಿದ್ರ. ಆದ್ರೆ ಮಾದೇವಪ್ಪನ ಯಾದವಾಡ ಅವರು ಯಾರ ಮಾತಿಗೆ ಕಿವಿಗೊಡದೆ ಬರ್ತಿರ್ತಕ್ಕಂಥ ಎಲ್ಲ ಸರ್ವ ಸದಸ್ಯರಿಗೂ ಸಹಿತ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಎಲ್ಲ ಸದಸ್ಯರು ಮತದಾನ ಮಾಡಬೇಕು. ಜೊತೆಗೆ ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ನಾಳೆ ಹದಿನಾಲ್ಕನೇ ತಾರೀಕಿಗೆ ಅವರ ಆಶೀರ್ವಾದವನ್ನು ಪಡೆದು ಮತ್ತೊಮ್ಮೆ ಅಧಿಕಾರ ಚುಕ್ಕಾಣಿಯನ್ನ ನೂರಕ್ಕೂ ನೂರಷ್ಟು ನಮ್ಮ ಪೆನಲ್ ಅಧಿಕಾರ ಬರ್ತದೆ. ನಾವು ಅದನ್ನ ಮತ್ತೊಮ್ಮೆ ಮುಂಬರುವ ದಿನಮಾನೊಳಗೆ ಒಂದು ಕ್ವಿಂಟಲ್ ಸಕ್ಕರೆಯನ್ನು ಕೊಡೋದ್ರ ಜೊತೆಗೆ ಕಾರ್ಖಾನೆ ಅಭಿವೃದ್ಧಿಗಾಗಿ ಬೇರೆ ಬೇರೆ ಕಾರ್ಯಗಳಿಗಾಗಿ ಮಾಡ್ತಿರ್ತಕ್ಕಂಥದ್ದನ್ನ ನಾವು ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಇವತ್ತು ಆ, ವಿರೋಧಿಗಳಿಗೆ ನಾವು ಒಂದು ಕಿವಿಮಾತು ಹೇಳ್ತಾ ಇದ್ದೀನಿ. ನಿಮಗೆ ಕಾರ್ಖಾನೆ ಬಗ್ಗೆ ಇಂಚಿಂಚು ಮಾಹಿತಿ ಇದ್ರೆ ಅದನ್ನ ಮಾತನಾಡ್ರಿ. ಅದನ್ನು ಬಿಟ್ಟು ಬೇರೆ ಕುಟುಂಬದ ಬಗ್ಗೆ ಆಗಲಿ, ಅದನ್ನ ಕು- ಇದನ್ನ ಬಗ್ಗೆ ಆಗಲಿ ಮಾತನಾಡ್ತಿರ್ತಕ್ಕಂಥದ್ದು ನಾವು ನೋಡಿದಾಗ ಮನಸ್ಸಿಗೆ ನೋವಾಗ್ತದೆ. ಈ ಚುನಾವಣೆ ಮುಗಿದ ನಂತರ ಆ ಯಾರು ಮಾತಾಡಿದಾರಲ್ಲ ಅವ್ರನ್ನ ತಕ್ಕ ಉತ್ತರ ಕೊಡ್ತೇನೆ. ಧನ್ಯವಾದಗಳು.
ಮಾದೇವಪ್ಪಣ್ಣ ಅವರಿಗೆ.